ಅಲ್ಲ, ಬೀಗರ್ನ ಹೆಂಗೆ ಒಮ್ಮಿಂದ ಮಕ್ಳೇನ ನಾನು ಕೇಳಿ, ಈಗ ಚೆನ್ನಾಗಿ ಕೇಳಿದ್ಲು ಬಿಡು. ಈಗ ಕೇಳ ಅಂತಂದ ನಾ ಹೋಗಿ ಮತ್ತು ನಿಮ್ಮ ತಂಗಿ ಮಗಗನ ನನ್ನ ಮಗಳನ್ನ ತಗೋರಿ ಅಂತ ನಾ ಹೆಂಗೆ ಹೇಳಿ? ಏನು ಮಾಡೋದಂತ ತಿಳಿಯವಲ್ದು. ಸೊನಾಳಿ ಏನೋ ವಿಚಾರ ಮಾಡ್ಕೊಂತ ನಿಂತತಲ್ಲ ಸೊನಾಳಿ. ಸೊನಾಳಿಗೆ ಅಷ್ಟೆಲ್ಲ ಹೇಳಿ ಇನ್ನೇನು ಅರ್ಥ ಆಗೇ ಇಲ್ಲನ? <laughs> ಸಾಂತ್ರಕ, ಏ ಚೆನ್ನಾವಕನ ಬಾರೇ ಇವ. ಅದನ್ನ ವಿಚಾರ ಮಾಡ್ಕೊಂತ ನಿಂತಿದ್ನಿ ನೋಡು. ಯಾಕ ಅಲ್ಬೇ, ಹೆಂಗೆ ಕೇಳಿ ನಾನು? ಮತ್ತು ನಿಮ್ಮ ತಂಗಿ ಮಗಗ ನನ್ನ ಮಗಳನ್ನ ತಗೋರಿ ಅಂತಂತಂದು ಅವ್ರಿತ್ತು ಕೇಳಿದ್ರ ಚಂದ. ಈಗ ನಾ ಹೆಂಗ ಮಾತಾಡ್ಲಿ ಹೇಳು? ಓಹೋ ಹೋ, ಇದರ ನಿನ್ನ ಸಮಸ್ಯೆ. ಕರೆ ಐತಿ, ಕರೆ ಐತಿ, ಆ ಕರೆ ಐತಿ, ವಿಚಾರ ಮಾಡ್ಬೇಕಾಗಿದ್ದ. ಯಾಕೆ ಗೊತ್ತತನ? ನಾವಿದ್ದ ಮ್ಯಾಗ ಬಿದ್ದು ಹೋದ್ರ ನಮಗ್ ಮರ್ಯಾದೆ ಇರೋದಿಲ್ಲ ಬೇ. ನಮ್ಮ ವೈನಿ ಇಲ್ಲ. ಮತ್ತೀಗ ನನ್ನ ಮಕ್ಕಳು ತಗೋ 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 ಅಂತಂದು ಬಡ್ಕೊಂಡೆ. ಕಿವ್ಯಾಗ ಹಾಕೊಳ್ಳ ನನ್ನ ವೈನಿ? ಕಿವ್ಯಾಗ ಹಾಕೊಳ್ಳಿಲ್ಲ. ಕಿ ಹಾಕೊಳ್ಳೋದಿಲ್ಲ ಬೇ, ಹಾಕೊಳ್ಳೋದಿಲ್ಲ ಅವರು. ಇದ್ದವರು ಇದ್ದವ್ರು ನೋಡ್ಬೇಕನ್ನೋ ವಿಚಾರ ಇರ್ತೈತೆ ಅವ್ರಿಗೆ. ಇಲ್ಲ ಅಂದ್ರೆ ಅವ್ರಕ್ಕಿಂತ ಕೆಳಗಿನ ಮಟ್ಟಿನ ನೋಡಿ. ನಿನಗೊಂದು ಹೇಳ್ತಾನೆ ನೋಡಿ ನಾನು ಚಕ್ಕ. ನಿನ್ನ ಮಗಳ ಮ್ಯಾಗಂತೂ ಅವ್ರಿಗೆ ಒಂದು ಈಟು ಇದನ್ನಿಲ್ಲ. ಯಾಕಂದ್ರೆ ನೀ ಒಂದಿಟ್ಟು ಈಗ ಒಳ್ಳೆಕಾಗಿ ಅಂತಂದು ಇದನ್ನ ಮೊದಲೆಲ್ಲ ಹೆಸರು ಕೆಡಿಸ್ಕೊಂಡಿಯಲ್ಲ, ಮತ್ ನಿನ್ನ ಮಗಳು ನಿನ್ನಂಗ ಅಂತಂದು ತಿಳ್ಕೊಂಡು ಆಕಿ ಮನಸ್ಸು ಮಾಡೋದಿಲ್ಲ ವೈನಿ. ಆದ್ರ ನೀ ಹಠ ಬಿಡಬಾರ್ದು ನೋಡು. ಅಲ್ಲ, ಖರೆ ಬಿಡ್ರಿ, ಆದ್ರೂ ನಾನಿದ್ದು ನಾನ ಹೋಗಿ ನಿಮ್ಮ ತಂಗಿ ಮಗಗ ತಗೋರಿ ಅಂದ್ರ ಹೆಂಗ ಕತಿ? ಹೆಂಗ್ ಕೇಳಲಿ ನಾನು? ಕೇಳಬೇಕು. ಕೇಳಿಲ್ಲ ಅಂತಂದ್ರ, ಅಲ್ಲ, ನೀ ಏನು ಈ ಮನಿಗೇನು ತುಸಾ ಸಣ್ಣ ಉಪಕಾರ ಮಾಡಿಯೇನು? ಈ ಮನಿ ಇಲ್ಲಡಿದ ಹಾರಾಕತ್ತಿದ್ದ ದೀಪಾನ ಕೈ ಸುಡುವಂಗ ಗಟ್ಟಾಗಿ ಹಿಡ್ಕೊಂಡು ಕಾಪಾಡಿದಿ. ಒಂದಲ್ಲ ಎರಡಲ್ಲ, 10 ಲಕ್ಷ ರೂಪಾಯಿ ನಿನಗ ಡೀಲ್ ಬಂದ್ರು ಸತೇಕ ಒಲ್ಯ ಅಂತ ಹೇಳಿ ಎಡ್ಗಾಡಿಲೆ ಚಿಮ್ಮಗದ ಇವ್ರ ಸಲುವಾಗಿ ನಿಂತಿದಿ. ನೋಡು, ನನಗ ಒಂದಿಟ್ಟು ಹಂಗ ಮತ್ತ ಒಂದಕ್ಕೊಂದಲ್ಲ, ಈ ಮನಿ ಮಗಳು ನಾನು ಒಂದಿಟ್ಟು ನನಗೂ ಏನಿಲ್ಲ ನಿನಗೆ ಮಾಡಿಸಿ ಕೊಟ್ಟಿದ್ದ ನನಗೊಂದಿಟ್ಟು ಸಂಕಟ ಬಿದ್ದಿದ್ದು ಕರೆ ಐತಿ, ಇಲ್ಲ ಅಂತಲ್ಲ, ನಾ ಅದನ್ನ ಕದ್ದಿದ್ದು ಕರೆ ಐತಿ. ಹಂಗಂತ ಹೇಳಿ ಸಾವಂತ್ರಕ್ಕ ನನಗೇನು ಯಾಡ್ನೇ ಇಲ್ವಾ ನೋಡು ಮತ್ತು ಮಾತಾಡು. ಆದ್ರೆ ನಿನ್ನ ಹಠ ಮಾತ್ರ ಬಿಡಬೇಡ. ಅಲ್ಲ, ನೀ ಇಷ್ಟೆಲ್ಲ ಈ ಮನಿಗೆ ಮಾಡಿ ಅಂತಂತಂದ್ರ ಹೇಳ, ಕರೆಸು ಅವ್ರ ತಂಗಿ ಕರೀಸಿ, ಅವ್ರ ತಂಗಿ ಮಗಗ ನಿನ್ನ ಮಗಳು ತೋರಿಸು. ಒಲ್ಯ ಅಂದ್ರ ಬ್ಯಾಡ, ಅದೊಂದು ವಿಚಾರ. ಮತ್ತೆ ಮಾಡ್ಕೊಂತಾನಂದ್ರ ಲಕ್ಕ ಲಕ್ಕಲ್ಲ. ಅದು ಖರೇನ ಐತಿ. ಇಲ್ರಿವಾ, ನಾನು ಮೊದಲು ಹೋಗಿ ಚಿಗವನ ಹತ್ತಕ ಕೇಳ್ತೇನೆ ಒಂದು ಮಾತು. ಮತ್ತೆ ಎಲ್ಲಾರು ನಿಮ್ಮ ಸಂಬಂಧಿಕರದಾಗ ಯಾರು ಅದಾವನ್ರಿ, ಹೆಂಗ ಏನಂತ ವಿಚಾರ ತಕ್ಕೊಂತಾನಿ. ಆಮ್ಯಾಗ ಅವ್ರು ಹಂಗ ಹಿಂಗ ಅಂತ ವಿಚಾರ ತೆಗ್ಯಾಕತ್ರ ಅಂದ್ರೆ ಮುಂದೆ ವಿಚಾರ ಮಾಡಕ್ ಬರ್ತೈತಿ. ಹಂಗ ಮಾತಾಡ್ಬೇಡ. ನೀನು ಹೇಳಿದ ಬೆಣ್ಣಾಗಿನ ಕೂದ್ಲ ಕೂದ್ಲ ತೆಗ್ದಂಗೆ ಮಾತಾಡು. ಏನು ಕೇಳು, ಕಮಲಾ ಅಕ್ಕಾರು ಮತ್ತು ತಂಗಿಯರು ಒಬ್ರು ಅದಾರ ಅಂತ ಕೇಳ್ಪಟ್ಟಿದ್ನಿ ರೀ. ಮತ್ತು ಮದ್ವೆಗೂ ಬರಲಿಲ್ಲ, ಏನಿಲ್ಲ.
ಅವ್ರು ಎಷ್ಟು ಮಂದಿ, ಅವ್ರಿಗೆ ಮಕ್ಳು ಎಷ್ಟು ಮಂದಿ ಅಂತ ಹಿಂಗೆ ವಿಚಾರ ಮಾಡ್ಕೊ. ಒಮ್ಮೆ ಕನ್ಯೆದನ್ ಬೇಡ, ಅವ್ರಿಗೆ ಈ ಟ್ಯೂಬ್ಲೈಟ್ ಹತ್ತೆ ಬಿಡ್ತಾವ. ಅವ್ರ ಮಗ ಕನ್ಯೆ ನೋಡಾಕತ್ತಾರನ್ರಿ, ಹಂಗ್ರಿ ಹಿಂಗ್ರಿ ಅನ್ಕೊಂತ ಅನ್ಕೊಂತ ಸುದ್ದಿ ತಕ್ಕೋ. ಆವಾಗ ನಮ್ಮವ್ವ ಅಂದ ಅಂತ, ಹೌದು ಅವ್ರ ಮಗುಗೂ ನೋಡಾಕತ್ತಾರ ಕನ್ಯೇನ ಅಂತಂತ ಹೇಳಿ. ಆವಾಗ ತೆಗಿನಿ ಖ್ಯಾತಿ, ನನ್ನ ಮಗಳನ್ನ ತೋರಿಸ್ರಲ್ಲ ಒಂದು ಮಾತು. ಹಂಗೆ ಅವರು ಬ್ಯಾಡ ಅಂತಾರ ಮುದ್ದಾಮ್ ಹೇಳ್ತಂಗೆ ಕೇಳಿಲ್ಲ. ನಮ್ಮ ಮೊಯ್ನಿ ಅಂತೂ ಹತ್ತಿ ಹೊಡ್ದಿಲ್ಲ. ನೀ ಬಿಡಾಕ ಹೋಗ್ಬೇಡ, ಬ್ಯಾಡ್ರಿವಾ ನನಗೆ. ಮತ್ತು ನನ್ನ ಮಕ್ಕಳು ನಿಮ್ಮ ಮನೆ ಸಸ್ತ್ಯಾರಾಗ್ಯಾರ ಅಂದ ಮ್ಯಾಗ ಇದು ಒಂದು ಮಗಳು ನಿಮ್ಮ ಉಡ್ಯಾಕ ಹಾಕ್ಬೇಕು ನಾನು. ಕರೆದು ಹೆಂಗೋ ಅವ್ರು ನೋಡಾಕತ್ತಾರ ಅಂತೇಳಿ ನನ್ನ ಮಗಳನ್ನ ತೋರಿಸ್ರಿ. ಅವ್ರು ಒಲ್ಲೆ ಅಂದ್ರೆ ಬ್ಯಾಡ, ಮತ್ತು ಮಾಡ್ಕೊಂತಾನೆ ಅಂತಂತಂದ್ರೆ ಮತ್ತೆ ಮಾಡೋದ ಬೇಸಿ ಅಂತಂತಂದು ಹಿಂಗೆ ಅಡ್ಲ್ಯಾಕತ್ತಾಗಿ ಹಂಗೆ ಮಾಡು. ಆತಾತ, ಅಷ್ಟ ಮಾಡ್ತೇನೆ ತಡ್ರಿ. ಚಿಗವನಂತೆ ಹೋಗಿ ಈಗ ಹಂಗೆ ಕುಂತ್ಕೊಂಡು ವಿಚಾರ ತಕ್ಕೊಂತಾನೆ, ಆಮ್ಯಾಗ ವಿಚಾರ ಮಾಡಕ್ ಬರ್ತೈತಿ. ಹೋಗ ಹೋಗ. ನಿನಗಾಗೆ ಚಲೋದೊಂದು ದೊಡ್ಡ ಹಳ್ಳಾನ ತೆಗ್ದಿಟ್ಟನಿ, ನೀನು ದಬಕ್ಕಂತ ಬೀಳು, ಗೊತ್ತಾಕತಿ ನನಗೆ. ನನಗೆ ಎಷ್ಟು ನೋವು ಮಾಡಿದಿ, ಅದ್ರ ನೋವಿಂದ ಒಂದೀಟು ಗೊತ್ತಾಗಲಿ ನಿನಗೂ. ಕಲ್ಯಾಣದ ಬಸವನಿಗೂ, ಕಲ್ಯಾಣದ ಬಸವನಿಗೂ ಎರಡೆರಡು ಸತಿಯಂದಿರು, ಕಲ್ಯಾಣದ ಬಸವನಿಗೂ ಎರಡೆರಡು ಸತಿಯಂದಿರು, ಪರಶಿವ ಪರಮಾತ್ಮನಿಗೂ. <laughs> ಚಿಗವ, ಏನೋ ಹಾಡು ಹೇಳ್ಕೊಂತ ಕುಂತೀನ ಆರಾಮ? ಯಾರು ಬಾರ ಸಾವಂತ್ರಿ, ಏನ್ ಮಾಡ್ಲಿ ಬಿಡ, ಮತ್ತೆ ಹೊತ್ತಾಗೋದಿಲ್ಲ ಏನಿಲ್ಲ. ಎಲ್ಲಾರು ಅವ್ರವ್ರ ಕೆಲಸದಾಗ ಇರ್ತಾರ. ಆ ಖುಷಿನಾರ ಒಂದಿಟ್ಟು ಆಡ್ಸೇನಿ ಅಂತಂದು ಅದನ್ನು ತಂದು ಕೊಡುದಿಲ್ಲ. ಅದು ಹಂಗೆ ಮಾಡ್ತತಿ, ಹಿಂಗೆ ಮಾಡ್ತತಿ, ನಿಮ್ಗೆ ಇದನ್ನ ಆಕತ್ರಿ, ತ್ರಾಸ ಆಕತಿ ಅಂತಂತ ಹೇಳಿ. ಏನ್ ಮಾಡಿ ಅದಕ್ಕೆ ಸುಮ್ಮನೆ ಕುಂತ ಹಾಡು ಹೇಳ್ಕೊಂತ ಕುಂತೀನಿ ನೋಡಿಲೆ. ದೀಪಾ ಬಂದ್ರಲ್ಲ, ಬಂದು ಭೇಟಿಯಾಗಿ ನಮಸ್ಕಾರ ಮಾಡಿ ಹೋದ್ಲುವ. ಚಲೋ ಆತು ಬಿಡು ಬಂದಿದ್ದು. ನೋಡೋಣಂತ, ಅವ್ನ್ ಇವ್ ಕರ್ಸಾತ ನಿಂಗೆ ನಮ್ಮ ಮುದ್ಕಪ್ಪಗ. ಅವಂಗ ರಗಡ್ ಮಧ್ಯಾಹ್ನ ಗೊತ್ತಿರ್ತಾವ. ಅದಕ್ಕೆ ಹೇಳಿ ಬಾ ಬಾ ಅಂತಂದು ಹೇಳಿ ಕಳ್ಸೇನಿ. ಪಕ್ಕು ಹೇಳೇನಿ, ಕರ್ಕೊಂಡ್ ಬರ್ತಾನೆ ಅಂದಾನ, ವಿಚಾರ ಮಾಡೋಣಂತ. ಈ ನಮ್ಮ ದೀಪಾ ಅದಲ್ರಿ, ಹಿರಿಯಾರು ಹಿರಿಯಾರು ಕಂಡ್ರ ಭಾಳ ಇದನ್ರಿ ಆಕಿಗೆ. ನಾ ಹೇಳೇ ಬಿಟ್ಟೇನಿ ನೋಡ್ರಿವ, ನಿಮ್ಮ ಅಕ್ಕ ಇಬ್ರು ಹೆಂಗ ಅದಾರಲ್ಲ ಅವ್ರಕ್ಕಿಂತ ಹೌದು ಅನ್ಸ್ಕೋಬೇಕು ದೀಪಾ ನೀನು ಅಂತಂತ ಹೇಳಿ. ಹಂಗಾಗಿ ಎಲ್ಲಾರ ಹಿರಿಯಾರು ನೋಡಿಲ್ಲ ಅಂದ್ರೆ ಸಾಕ್ರಿ, ದಬಕ್ಕಂತ ಕಾಲ ಹಿಡ್ಕೊಂಡ್ಬಿಡ್ತಾಳ ನೋಡ್ರಿ ಅವ್ರದ್ದು. ಚಲೋ ಚಲೋ ಚಲೋ, ಬೇಷ್ ಆತ್ ಬಿಡು. ಒಟ್ಟು ಹೆಂಗಾರ ಯಾಕಾಗಲ್ದಪ್ಪ, ಹಾದ್ ಮನಿ ಹೆಸರು ತಂದ್ರ ಸಾಕು. ಅಲ್ಲಿ ಬೇಚಗ ನಿಮ್ಮ ಇವ್ರು ಅಂದಂಗ ನಾನು ಕೇಳ್ಬೇಕು ಕೇಳ್ಬೇಕ ಬಾಜು ಸಾತ್ ಅನ್ಕೋ ಅಂತ ಕೇಳಾಕ ಇದನ್ನಾಗಿಲ್ಲ. ಕಮಲಾಕಾರ ತಂಗಿಯರು ಒಬ್ರು ಅದಾರಂತಲ್ವೇ, ಮದುವೆಗೂ ಬರ್ಲಿಲ್ಲ, ಎದಕ್ಕೂ ಬರ್ಲಿಲ್ಲ. ಹೌದ, ಅದ ಅದಾಳ. ಕಮಲವಾರ ತಂಗಿ ಬೇಕಲ್ಲ ಶಾಂತವ್ ಅಂತಂದು.
ಹಾ, ಅಲ್ಲ, ಅಂದ್ರ ಅವರು ಇದಕ್ ಹೋಗಿದ್ರವ, ಲಗ್ನದ ಇದಕ್ಕಿದ್ದಾಗ ಈ ದೇಶಕ್ಕೆ ಎಲ್ಲೇ ಮಗ ಸುತ್ತಾಡ್ಸಕ್ ಕರ್ಕೊಂಡು ಹೋಗಿದ್ನಂತ ಹೋಗಿದ್ರು. ಆಮ್ಯಾಗ ಮದಿ ಮುಗುದಿಂದ ಬಂದ್ ಭೇಟಿಯಾಗಿ ಹೋದ್ರ. ಹಾ, ಹೌದನ ಬೇ? ಅಂದ್ರ ಅವ್ರಿಗೂ ವಯಸ್ಸಕ್ಕೆ ಬಂದಿದ್ ಮಗ ಅದ ನಾನು ಹಂಗಾರ. ಅದಾನ, ಒಬ್ನ ಮಗನ ಅವನು. ಅವಂಗೂ ನೋಡಾಕತ್ತಾರ ಮಂತ್ಯಾನ ಈಗ ಎಲ್ಲಾರ ಇದನ್ನ ಆದ್ರ ವಿಚಾರ ಆಕಿನೂ ನೋಡೇ ನೋಡ್ತಾಳ, ನೋಡೇ ನೋಡ್ತಾಳ. ಎಲ್ಲಿ ಆಕಿ ಹೊಂದಿಕೆ ಆಗುವಂತಾವು ಸಿಗ್ಬೇಕಲ್ಲ. ಇನ್ನು ಯಾವ ಹೊಂದಿಕೆ ಆಗಿಲ್ಲ. ಹೊಂದಿಕೆ ಆದ್ರ ಈ ಬ್ಯಾಸಿಗೆ ಲಗ್ನ ಇಟ್ಕೋಬೇಕಂತ ಮಾಡ್ಯಾಳ ಆಕಿನು. ಮತ್ತೇನೈತಲ್ಲ, ಕೀಲಿಕಾಯಿ ನನ್ನ ಕೈಯಾಗ ಸಿಕ್ತು. ಈಗ ಕೀಲಿ ತಗೊಳ್ದು, ಕೀಲಿ ತೆಗಿದು, ತಿಜಿರಾಗಿನ ಮೋಸ ಗಂಟು ಕಟ್ಟಿ ತುಂಬ್ಕೊಂಡು ತಲೆ ಮ್ಯಾಗ ಇಟ್ಕೊಳ್ಳೋದು. ಬ್ಯಾಸಿಗೆ ಲಗ್ನ ಅಂತಾರ. ಯಾಕ ಆ ಪಾರೆನ್ನಿನ ಹುಡುಗ ನನ್ನ ಮಗಳ ಸೆಟ್ ಆಗಬಾರ್ದು, ಇದೇ ಸ ಇದೇ ಸ ಸುತ್ತಾನಂತ. ಬ ಚಿಗವ ಅಲ್ವೇ, ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ಮುದುಕಪ್ಪನ ಕರೆಸಿ, ಅವನ್ ಕರೆಸಿ, ಇವನ್ ಕರೆಸಿ, ಆ ಮುಕ್ಳಪ್ಪನ್ ಕರೆಸಿ, ಈ ಮುಕ್ಳಪ್ಪನ್ ಕರೆಸಿ, ಅಲ್ಲಿ ನೋಡ್ತೇನೆ ಇಲ್ಲಿ ನೋಡ್ತೇನೆ ಅಂತೀವ. ಅಲ್ಲ, ಮತ್ತ ಒಂದು ಮಾತು ಕಮಲಕ್ಕಾರ ತಂಗಿ ಶಾಂತವ್ಕಾರ್ಗೆ ನನ್ನ ಮಗಳನ್ನ ಯಾಕೆ ತೋರಿಸಬಾರ್ದು? ಆ ಎಲ್ಲ ಒಂದ ಹಂತಕ ಸುತ್ಕೊಂಡಂಗ ಅಕ್ಕಾವು ಬೀಗ್ತನ. ಏನ, ಶಾಂತವನ ಮಗಗ ನಿನ್ನ ಮಗಳನ್ನ ತೋರ್ಸೋಣ? ಹಂಗಲ್ಲ ಸಾವಂತ್ರಿ, ಹಂಗೂ ಇಲ್ಲ ಹಿಂಗೂ ಇಲ್ಲ. ಅಲ್ರಿ, ಆ ದೇವ್ರಂತ ಮನುಷ್ಯ ಯಾರು ಕಮಲವಕಾರ. ಅಲ್ಲ, ನನ್ನ ಎರಡು ಮಕ್ಕಳು ನೋಡಾಕಿಲ್ಲ. ಈಗ ನನ್ನ ಮಕ್ಕಳಕ್ಕಿಂತ ಹೆಚ್ಚು ನೋಡ್ಕೊಂಡ್ರ ಅವ್ರು. ಅಂತ ಒಬ್ಬವನ ಮಗ ಅಂದ್ರ ನನ್ನ ಮಗಳನ್ನ ಹೆಂಗ್ ನೋಡ್ಕೊಳಕಿಲ್ಲ? ಅವ್ರ ತಂಗಿ ಅಂದ್ರ ಇವ್ರಕ್ಕಿಂತ ನಾಲ್ಕು ಪಟ್ಟಿರ್ತಾರ ಸಮಾಧಾನ. ಮತ್ತ ಇಲ್ಲ, ಕಮಲಕ್ಕ ಒಂದ್ ಮಾತು ಹೇಳಿ, ನನ್ನ ಮಗ ಚಿಗವ ಇಲ್ಲ, ಕೈ ಮುಗಿತೇನೆ, ಕಾಲು ಹಿಡಿತೇನೆ ವಾ ನಿಂದು, ನನಗೆ ಬ್ಯಾರೆ ಮತ್ತೆ ಎಲ್ಲಿ ಕೊಡಾಕ ಮನಸ್ಸಿಲ್ಲ ಏನ. ಮತ್ತ ಅವ್ರು ಹೆಂಗೂ ನೋಡಾಕತ್ತಾರ, ಇದ ಬ್ಯಾಸಿಗಿನ ಲಗ್ನ ಇಟ್ಕೋಬೇಕಂತ ಮಾಡ್ಯಾರ ಅಂದ್ರ ನನ್ನ ಮಗಳನ್ನ ಅವ್ರ ಮನೆಗೆ ಸೇರ್ಸೋದು ಉತ್ತಮ. ನಂದೇ ನಂಗಂತ ಹೇಳಿ ಇದನ್ನಿಲ್ಲ, ಅವ್ರು ಬಂದು ನೋಡ್ಲಿ, ನನ್ನ ಮಗಳು ಅವ್ರಿಗೆ ಮನಸ್ಸಿಗೆ ಬಂದ್ರ ಮುಂದೆ ವಿಚಾರ ಮಾಡೋಣ. ಅತ್ತೇರ, ಅಯ್ಯಯ್ಯ, ಸಾಂತ್ರಕಾರ ಇಲ್ಲೇ ಅದಾರ್ನೆ, ಬರ್ರಿ ವಾ ನಾಷ್ಟ ಮಾಡಾಕ. ಕಮಲವ್ವ, ನೀನು ಬಂದೇನು, ಬೇಷಾತ. ಇಲ್ಲೋಡ ಸಾವಿತ್ರಿ, ಕಮಲವನ್ನ ವಿಚಾರ ಮಾಡ್ಕೊಂಬಿಡುವ, ಅವ್ರ ತಂಗಿ ವಿಚಾರ ಆಕಿನ ವಿಚಾರ ಮಾಡ್ಕೊ. ಅಯ್ಯಯ್ಯ, ಚಲೋ ಆತ್ ಬಿಡ್ರಿವ ನೀವು ಬಂದಿದ್ದು, ಅದನ್ನ ವಿಚಾರ ಮಾಡಾಕತ್ತಿದ್ವಿ. ಅಲ್ರಿ ವಾ ಕಮಲಕ್ಕಾರ, ಅಲ್ಲ, ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಯಾಕ ಊರ್ ತುಂಬಾ ಅಲ್ಲಾಡುದ್ರಿ? ಮತ್ತ ನಿಮ್ಮ ತಂಗಿ ಮಗಗ ನೋಡಾಕತ್ತಾರಂತಲ್ರಿ ಕನ್ಯೇನ. ಹಾ, ಒಂದ್ ಮಾತ್ ನಮ್ ದೀಪಾನ್ ತೋರ್ಸುನ್ರಿ, ಅವ್ರಿಗೆ ಮನಸ್ಸಿಗೆ ಬಂದ್ರ ಮುಂದ್ ವಿಚಾರ. ಹಾ, ನೀವ ಇಷ್ಟ ಇದನ್ನ ಅದಿರ ಅಂದ್ಮ್ಯಾಗ ಮತ್ ನಿಮ್ ತಂಗಿಯರಿಗೆ ಅಲ್ಲ, ಒಂದ್ ಮಾತು ಹೇಳ್ರಿ ಅಲ್ಲ. ಹಾ, ನನಗೂ ಒಂದಿಟ್ಟು ಅನುಕೂಲ ಆಕತಿ ಎಲ್ಲ, ಅಲ್ಲೇ ಇಲ್ಲೇ ಅಡ್ಡಾಡಕ್ಕಿಂತ ಕಾಣ್ಲಾರ್ದ ಕತೆಕ ಮಗಳನ್ನ ಕೊಡೋಕ್ಕಿಂತ. ಹಾ, ಅದಕ್ಕೆ ನಿಮ್ಮ ಮನೆಗಿನ ಆಕಿನೂ ಸಸಿ ಹಾಕಳ. ಯಾರು ನಮ್ಮ ಶಾಂತನ್ ಮಗಗ್ರೆ? ಇಲ್ಲೋಡ್ರಿ ಬೀಗ್ರ, ಹಂಗ ನಾ ಹಿಂಗ ಹೇಳ್ತಾರಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ ನೀವು ಸಾಂತ್ರಕಾರ. ಬ್ಯಾಡ್ರಿವ, ಅವ್ರಕ್ಕಿಂತ ಚಲೋ ಮಂತ್ಯಾನ ಬ್ಯಾರೆ ಕಡೆ ನೋಡುನಂತ. ಏ ಹೌದು ಬಿಡ್ರವ, ಎಲ್ಲ ಇದ್ದರ್ ಇದ್ದರ್ ಮಂದ್ಯ. ನಾ ಮೊದಲು ಸೆಗಣಿ ತಿನ್ನು ಯಾವಾಗ ಮಾಡೇನಿ ಇಲ್ಲ ಅನ್ನೋದಿಲ್ಲ. ಆದ್ರ ಈಗೆಲ್ಲ ನಾ ಹಂಗ ಇಲ್ಲ, ಬದಲಾಗೇನಿ. ನನ್ನ ಮಗಳಿಗೆ ನಂದು ಏಟೇಟು ನೆರಳು ಬಿದ್ದಿಲ್ಲ, ಅವ್ರ ಅಪ್ಪನಂಗ ಅದಾಳಕ್ಕಿ. ನೋಡಿ ನೀವ ಹಿರಿಯಾರು ಕಿರಿಯಾರು ಹೆಂಗ ಅದಾಳಕ್ಕಿ ಅನ್ನೋದು. ಬಂದಾಗಿಂದ ನಿಮ್ಮ ಮನ್ಯಾಗ ಎಷ್ಟು ಹಾರೆ ಮಾಡಿ ಎಷ್ಟು ಇದನ್ ಮಾಡಕತ್ತಾಳ ಅಂದ್ರ, ಆದ್ರೂ ನಿಮ್ಮ ಮನಸ್ಸು ಕರಗವಲ್ದಂದ್ರ ನಿಮ್ಗೆ ಹೆದರ್ಕಿ, ಎಲ್ಲಿ ನನ್ನ ಮಗಳು ನನ್ನಂಗ ಆಗಿ ಯಾಳು ಅಂತಂದು. ಇಲ್ಲ ನೋಡ್ರಿವ ಕಮಲೋಕಾರ, ಇರ್ಲಿ ಬಿಡ್ರಿವ, ಇರ್ಲಿ, ಯಾಕಾದ್ರ ಆಗೋಲ್ದಾಕ.
ಹಂಗಲ್ರಿವಾ, ಅದಕ್ಕೇನಿಲ್ಲ ನನಗೇನ. ಆದ್ರ ನಮ್ ತಂಗಿ ಒಂಥರ ಮನ್ಸಾಳ.
ಮತ್ತೆ ಸುತ್ತಿ ಬಳಸಿ ಏನೇನಾರ ಮಾತಾಡ್ಬೇಡ್ರಿ ನೀವು. ಅಲ್ಲ, ಏನು ಒಂಥರ ಮನುಷ್ಯಾಳ್ರಿ?
ಆಕಿ 10 ನಿಮಿಷ ಇದ್ದಂಗ 10 ನಿಮಿಷ ಇರುದಿಲ್ರಿವಾ. ಒಂದ್ ಈಟಕಿ ಸಣ್ಣಂದಿದ್ದಾಗಿಂದ ಕರೆಕ್ಟ್ ಇದ್ಲಕಿ, ಸಣ್ಣಂದಿದ್ದಾಗ ಕರೆಕ್ಟ್ ಇದ್ಲು. ಮದುವೆ ಆಗಿ ಹೋದ ಮ್ಯಾಗ ಒಂದಿಟ್ಟು ಆಕಿ ಎಲ್ಲೇ ಏನೋ ಹೋಗು ಮುಂದ ಕಾಲಿಡುದಂಗಾಗಿ ಬಿದ್ದಾಗಿಂದ ಆಕಿ 10 ಮಿನಿಟ್ ಹಿಂಗಿರ್ತಾಳ್ರಿ, 10 ಮಿನಿಟ್ ಹಿಂಗಿರ್ತಾಳ.
ಅಂದ್ರ ಹುಚ್ಚಿಗೆ ಚಿಡತೇನ್ರಿ ಅವ್ರಿಗೆ?
ಹುಚ್ಚು ಹುಚ್ಚು ಗಿಚ್ಚು ಏನಿಲ್ರಿ. ಆದ್ರ ಆಕಿ 10 ನಿಮಿಷ 10 ನಿಮಿಷ ಹಳ್ಳಿ ಅರ್ಗತೆ ಇದ್ರ ಇನ್ 10 ನಿಮಿಷ ಸಿಟಿ ಅರ್ಗತೆ ಇರ್ತಾ. ಹಂಗ ವಿಚಾರ ಆಕಿದ.
ಅಯ್ಯೋ, ಇದೇನ್ ದಾಡ್ದನ್ರಿ ಹಂಗಂತ ಹೇಳಿ ಎಲ್ಲಿ ನಾ ಮಂತ್ಯಾನ ನೋಡ್ಲಾರ್ದ ಹಂಗ ಹಂಗ ಇರ್ಬೇಕ. ನಾ ಹುಡುಗ ಅವ್ರ ರವ್ ಇದ್ದಿದ್ದಕ್ಕ ಅವ್ರ ರವ್ ಇದ್ರ ಹುಡುಗ ಏನ್ ಮಾಡ್ಯಾನ? ಹುಡುಗ ಬೇಸಿದಾನಿಲ್ರಿ ಏನ್? ಹುಡುಗನು ಹಂಗಾದನ? ಹುಡುಗ ಏನ್ ಹಂಗಿಲ್ಲ ಬಿಡು, ಹುಡುಗಗೇನ ಆಡ್ಸೋಂಗಿಲ್ಲ, ಭಾರಿ ಸುಕ್ಕು ಸುಮ್ಮ ಮನುಷ್ಯ ಹುಡುಗ. ಅದ ಒಂದ ಶಾಂತವನ 10 ಮಿನಿಟ್ ಹಿಂಗ್ ಮಾಡ್ತೈತೆ, 10 ಮಿನಿಟ್ ಹಂಗ್ ಮಾಡ್ತೈತಿ. ಏನ್ ವಿಚಾರ ಮಾಡ್ಕೋಬೇಡ್ರಿ ನೀವು, ಕರ್ಸ್ರಿ. ಏನ್ರಿ, ಏನ್ ಹಳ್ಳಿಯರಂಗ ಸಿಟಿಯರಂಗ ಯಾಕೆ ಮಾಡಿದ್ರೆ ಮಾಡವಲ್ರಕ್ಕ? ಅವ್ರು ಹೆಂಗಿರ್ತಾರ, ಅವ್ರ ಸಸಿ ಹೆಂಗ, ಅವ್ರ ಅತ್ತಿ ಹಳ್ಳಿ ಇದ್ದಂಗ ಇದ್ದಂದ್ರ ಹಳ್ಳಿ ಹೆಂಗಿರ್ತಾಳ, ಸಿಟಿ ಇದ್ದಂಗ ಇರಂದ್ರ ಸಿಟಿಗೆ. ನಮ್ ದೀಪಿಗೆ ಏನ್ ಎರಡು ಗೊತ್ತು, ಹಳ್ಳ್ಯಾಗ ಇದಕ್ಕೆ ಇದು ಮಾಡ್ದ ಪಟ್ಟಕ್ಕೆ ಹೋಗಿ ಸಾಲಿ ಕಲ್ತಕ್ಕಿ ಅದ ಆಕಿ ಎರಡು ಗೊತ್ತು. ಯಾಕೆಲ್ಲ ಸಂಭಾಸ್ಕೊತ. ಏನ ನೀವು ಬರಾಕ್ ಹೇಳ್ರಿ, ನಾ ಈಗ ಹೇಳ್ತೇನೆ ನೋಡ್ ನಾನು. ಹುಡುಗಗ ಮನ್ಸಿಗೆ ಬಂತು ಅಂದ್ರೆ ವಿಚಾರನೆ ಬೇಡ, ಮದ್ವಿ ಇದನ್ನ ಮಾಡ್ಕೊಂಡ್ಬಿಡುನಂತ.
ನೋಡ್ರಿವಾ, ನಮ್ಗೇನ್ ಕರ್ಸಾಕೇನಿಲ್ಲ. ಇನ್ನೂ ಒಂದ್ ಬಿಟ್ಟು 10 ಸರ ವಿಚಾರ ಮಾಡ್ರಿವಾ ನೀವು.
ವಿಚಾರ ಮಾಡಾಕ ಏನೂ ಇಲ್ರಿ. ಹುಡುಗ ಚಲೋ ಅದಾನ, ಅವ್ರಪ್ಪ ಚಲೋ ಅದಾನ, ಇವ್ರೊಬ್ರ ಅಲ್ಲ ಈಕೆರ ಏನು ಅಂತಕ್ಕೆಲ್ಲ. ಮತ್ತ ಅಲ್ಲ, 10 ನಿಮಿಷ ಹಳ್ಳಿ ರಂಗ ಮಾಡಿದ್ರೆ 10 ನಿಮಿಷ ಪಟ್ಟಣದರಂಗ ಮಾತಾಡೋದಲ್ಲ, ಯಾಕೆ ಮಾಡಿದ್ರೆ ಮಾಡೋದಲ್ಲ ಬಿಡು. ಆಕಿ ಹೆಂಗಿದ ಆಕಿ ನನ್ನ ಮಗಗೆ ಹೇಳ್ತಾನ, ನೀ ಮತ್ತೆ ಹಿಂಗಿದ್ರ ನೀ ಹಿಂಗಿರ, ನೀ ಮತ್ತೆ ಹಿಂಗಿದ್ರ ನೀ ಹಿಂಗಿರ ಅಂತಂದು. ಹೋಲಿ ಬಿಡ್ಲಿ ಕಮಲವ, ಅವ್ರ ಅಷ್ಟು ಇದನ್ನ ಮಾಡ್ತಾರಂದ್ರ ಮತ್ತೆ ಅದು ಮತ್ತೆ ಪಾಪ ಹುಡುಗ ಎಷ್ಟಂತ ಇರ್ಬೇಕು. ಕರ್ಸೋನ್ ಕರ್ಸೋನು ಮನ್ಸಿಗೆ ಬಂದು ಆ ಹುಡುಗಿ ಮನ್ಸಿಗೆ ಬಂದಿನ ಮುಂದೆ ಮಾತಲ್ಲ. ಶಾಂತವಾಗ ಒಂದು ಫೋನ್ ಹಚ್ಚಿ ನಾಳೆಗೆ ಬಾ ಅನ್ನು, ಇಲ್ಲೇ ತೋರಿಸ್ಬಿಡೋಣ.
ಹ್ಞೂ ರೀ ಅತ್ತಿಯಾರ. ಇವ ಅದೇನೋ ಅಂತಾರಲ್ಲ, ಇವ್ರು ಏನ್ ವಿಚಾರ ಮಾಡಕತ್ರವ? ನಾಳೆ ಆಮ್ಯಾಗ ಕೊಯ್ಯ ಕುಸ ಅಂದ್ರ ಸಮಸ್ಯೆ ಒಂದಕ್ಕೊಂದು. ಏನವ ಏನ್ ಹೇಳಿವ, ನಾ ಏನ್ ಹೇಳ್ಬೇಕು ಇವ್ರ ಬೀಗರಿಗೆ ಅಂತನ್ನ. ಕರೆಸ್ತೇನೆ ನೋಡುವಲ್ರಕ್ಕ ಅವ್ರವ್ರ ವಿಚಾರ.